ಶುಂಭನಾಜ್ಞೆಯೊಳೈದಿ ಮೆರೆವ ಕದಂಬ ವನವನೆ ಪೊಗುತ, ಮೆರೆವ ಕದಂಬ ವನವನೆ ಪೊಗುತ ತ್ರೈ ಜಗದಂಬಿಕೆಯ ಲಾವಣ್ಯವನು ನೆರೆ ಕಂಡು ಸುಗ್ರೀವ, ತ್ರೈ ಜಗದಂಬಿಕೆಯ ಲಾವಣ್ಯವನು ನೆರೆ ಕಂಡು ಸುಗ್ರೀವ ಹಂಬಲಿಸಿದನು ಶಿವ ಶಿವ. ಸ್ಮರನಂಬಿ ಗುರಿ ತಿರುಪುದನೆ ನಮ್ಮಯ ಶುಂಭ ಕೆಟ್ಟನು, ಸ್ಮರನಂಬಿ ಗುರಿ ತಿರುಪುದನೆ ನಮ್ಮಯ ಶುಂಭ ಕೆಟ್ಟನು. ಇಳಿದು ನೋಡಲಿ ಈಕೆ ಈಕೆ ಮಾನಿನಿಯೇ ಶಿವ ಶಿವ. ಆ, ಆ.
ಶುಂಭನಾಜ್ಞೆಯಂತೆ ಕದಂಬಾವನವನ್ನು ಪ್ರವೇಶ ಮಾಡಿದ್ದೇನೆ. ಬಂದು ನೋಡಿದರೆ ವಿಚಿತ್ರವೇ ಸರಿ. ನಾವು ಕೇಳಿ ತಿಳಿದದ್ದು ಹೀಗೆ, ಕದಂಬಾವನ ಎಂದರೆ ತುಂಬಿದಂತ ಕಾರ್ಗತ್ತಲಂತ. ಆದ್ರೆ ಇಂದು ಹಾಗಲ್ಲ. ಎಲ್ಲೆಡೆ ನೋಡಿದರೂ ಕೂಡ ಬೆಳ್ಳನೆ ಬೆಳಕಾಗಿ ಕಂಗೊಳಿಸ್ತಾ ಉಂಟು ಈ ಕದಂಬಾವನ. ನೋಡಬಾರದೆ ವೈರ ಭಾವದಿಂದ ಇರಬೇಕಂತ ಮೃಗಗಳೆಲ್ಲ ಮಿತ್ರ ಭಾವದಿಂದ ವರ್ತಿಸ್ತಾ ಇವೆ. ಏನಿದರ ಅರ್ಥ ಒಂದೂ ಅರ್ಥವಾಗುತ್ತಾ ಇಲ್ಲ. ಅದಲ್ಲ, ಚಂಡ ಮುಂಡರಿಂದ ಕೇಳಿ ತಿಳಿದಂತ ವಿಷಯ ಶುಂಭ, ಕದಂಬಾವನದಲ್ಲಿ ಒಬ್ಬಾಕೆ ಹೆಣ್ಣಿದ್ದಾಳೆ, ರನ್ನದ ಉಯ್ಯಾಲೆಯನ್ನು ಕಟ್ಟಿ ಉಯ್ಯಾಲೆಯನ್ನು ತೂಗುತ್ತಾ ಇದ್ದಾಳೆ. ಅವಳ ದಾಂತ ರೂಪಕ್ಕೆ ಮೂರು ಲೋಕದಲ್ಲಿ ಎಣೆಯಾರು ಇಲ್ಲ ಅಂತ. ಇದನ್ನು ಕೇಳಿದಂತ ಶುಂಭ ಕಾಮನ ಬಾಧೆಯಿಂದ ಬಳಲುತ್ತಾ ಇದ್ದಾನೆ. ಮಾತ್ರವಲ್ಲ, ಅವಳನ್ನು ಮದುವೆಯಾಗುವುದಕ್ಕಾಗಿ ಹಾತೊರೆಯುತ್ತಾ ಇದ್ದಾನೆ. ಅದಕ್ಕಾಗಿ ಸಂಧಾನವನ್ನು ಮಾಡಿ ಕರೆಕೊಂಡು ಬಾ ಸುಗ್ರೀವ, ಹೀಗೆಂದು ಆಜ್ಞೆಯನ್ನು ಮಾಡಿದ್ದಾನೆ. ಅವನ ಆಜ್ಞೆಯಂತೆ ಬಂದವನು ನಾನಿದ್ದೇನೆ. ಒಂದು ನೋಡಿದ್ರೆ ವಿಚಿತ್ರವೇ ಸರಿ. ಮೇಲಿಂದ ಕೆಳಗೆ ಇಳಿದು ಬಂದಿದೆ ರನ್ನದ ಉಯ್ಯಾಲೆ. ಆ ಉಯ್ಯಾಲೆಯಲ್ಲಿ ಕುಳಿತು ಹಾಡನ್ನು ಹಾಡುತ್ತಾ ಇದ್ದಾಳೆ. ಒಬ್ಬಾಕೆ ಸರ್ವಾಂಗ ಸುಂದರಿಯಂತೆ ನಾರಿ. ಛೇ!
ನೋಡಬಾರೆ, ಇವಳ ಮುಖದಿಂದ ಹೊರಹೊಮ್ಮಿದಂತ ಕಾಂತಿಯಿಂದ ಇಡೀ ಕಾಡೇ ಬೆಳ್ಳನೆ ಬೆಳಕಾಗಿ ಕಂಗೊಳಿಸ್ತಾ ಉಂಟು. ಇವಳು ಎಲೆನು ತೂಗುವುದ ಅಲ್ಲ, ಜಗವನ್ನೇ ಆಡಿಸುವುದ. ಇವಳೂ ನಾರಿಯೇ, ಈಕೆ ಸರ್ವತ್ರ ನಾರಿಯಲ್ಲ. ಇವಳು ಆದಿ ಅಂತರಹಿತ ಆದಿಮಾಯ ಸರಿ. ಈ ಜಗವನ್ನೇ ತನ್ನ ದಂತ ಉದರದಲ್ಲಿ ಇರಿಸಿ ಪೋಷಿಸುವಂತ ಮಹಾಮಾತೆಯಲ್ಲಿ ಇವಳನ್ನು ನಮ್ಮ ಶುಂಭ ಬಯಸಿದನಲ್ಲ, ಶುಂಭ ಬಯಸಿದ್ದಲ್ಲ, ಅವ ಈ ಸಲ ಕೆಟ್ಟ, ಅವ ಕೆಟ್ಟದ್ದಲ್ಲ, ಮಾನವ ಕುಲದ ಸರ್ವನಾಶವಂತೂ ಖಂಡಿತವೇ ಸರಿ. ಇಲ್ಲದಿದ್ರೆ ಈ ಪ್ರಾಯದಲ್ಲಿ ನಮ್ಮ ಶುಂಭನಿಗೆ ಮದುವೆ ಆಗುತ್ತ ಆಶಯ? ಏನು ಮಾಡೋಣ ಹೇಳಿ? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹುಚ್ಚುಂಟಂತೆ. ನಮ್ಮ ಶುಂಭನಿಗೆ ಮದುವೆಯಾಗುವಂತ ಹುಚ್ಚು. ಏನೇ ಇರಲಿ, ರಾಜ ಕಾರ್ಯಕ್ಕೆ ಬಂದವನೇ ಈ ಸುಗ್ರೀವನಲ್ವ? ಹಾಗಾದ್ರೆ ಹುಡುಗಿಯಲ್ಲಿ ಮಾತಾಡ್ಬೇಕು, ಮಾತಾಡ್ತೇನೆ.
ಜನನಿಗೆ ಭಿನ್ನಗವನು ಕರುಣದೊಳಿದು, ಜನನಿಗೆ ಭಿನ್ನಗವನು ಕರುಣದೊಳಿದು, ವನದಲ್ಲಿ ಕುಳಿತಿರುವೆ, ವನದಲ್ಲಿ ಕುಳಿತಿರುವೆ, ಸನುಮತವಲ್ಲಿದು ನಿನಗೆ ಬೇಡುವೆನೊಂದು, ಸನುಮತವಲ್ಲಿದು ನಿನಗೆ ಬೇಡುವೆನೊಂದು, ತನುಜೇ ಶುಂಭನ ಬಯಕೆ. ಜನನಿಗೆ ಭಿನ್ನಗವನು ಕರುಣದೊಳಿದು ನಾದೊಳಿದು ಜನನಿ.
ಮೊದಲಾಗಿ ತಮ್ಮ ಪವಿತ್ರ ಪಾದಕ್ಕೆ ವಂದಿಸಿಕೊಂಡಿದ್ದೇನೆ ತಾಯಿ. ಶೋಣಿತಾಪುರದಿಂದ ಬಂದಂತಹ ಸುಗ್ರೀವನ ನಮ್ಮ ನಮ್ಮ ಒಡೆಯಂತ ಶುಂಭನೇ ಇಲ್ಲಿಗೆ ಕಳುಹಿಸಿಕೊಟ್ಟಿದ್ದಾನೆ. ಕಳುಹಿಸಿಕೊಡೋದಕ್ಕೆ ಬಲವಂತ ಕಾರಣ ಉಂಟು ತಾಯಿ. ನಿನ್ನದಂತ ವಿಚಾರವನ್ನು ಚಂಡ ಮಂಡರು ಶುಂಭನಿಗೆ ತಿಳಿಸಿದವರಿದ್ದಾರೆ. ನಿನ್ನ ರೂಪಲಾವಣ್ಯದ ಬಗ್ಗೆ ಹೊಗಳಿದ್ದಾರೆ. ಇದನ್ನು ಕೇಳಿದಂತ ಶುಂಭ ಕಾಮನ ಬಾಧೆಯಿಂದ ಬಳಲುತ್ತಾ ಇದ್ದಾನೆ. ಮಾತ್ರವಲ್ಲ ತಾಯಿ, ನಿನ್ನನ್ನು ಮದುವೆಯಾಗುವುದಕ್ಕಾಗಿ ಹಾತೊರೆಯುತ್ತಾ ಇದ್ದಾನೆ. ಶುಂಭನಾದ್ರೂ ಸಾಮಾನ್ಯದವನಲ್ಲಮ್ಮ. ಮೂರು ಲೋಕವೇ ಅವನ ಅಧೀನದಲ್ಲಿ ಉಂಟು. ಸಂಪತ್ತಿನಿಂದ ತುಂಬಿ ತುಳುಕುತ್ತಾ ಉಂಟು. ನಮ್ಮದಂತ ಶೋಣಿತಾಪುರ. ರೂಪದ ಬಗ್ಗೆ ಹೇಳುವುದಿದ್ರೆ ಕಡಿಮೆ ಅಲ್ಲಮ್ಮ. ಮನ್ಮಥನಿಗಿಂತ ಅಧಿಕವಾದ ರೂಪ ನಮ್ಮ ಶುಂಭನಲ್ಲಿ ಉಂಟು. ಅಂತ ಶುಂಭನನ್ನು ವರಿಸುವುದಕ್ಕಾಗಿ ನನ್ನ ಜೊತೆಯಲ್ಲಿ ಇಳಿದು ಬರ್ತೀಯ ತಾಯಿ ನೀನು.
ಈತ ನಳಿದರೆ ಇಂದ್ರ ಕದನವ ಧೂರ್ತ ಶುಂಭಾಸುರಿಗೆ ಬೀಳುವ ದೂತರಿಲ್ಲಿದ್ದಿರುತ್ತ ಅದು ಮಾತಗಿತ್ತು.
ಸುಗ್ರೀವನಾಡಿದಂತಹ ಮಾತನ್ನು ಕೇಳಿದಾಗ ನಗು ಉಕ್ಕಿ ಹೋಯಿತಲ್ಲ. ನನ್ನ ನಗೆ ಎನ್ನುವುದೇ ಈತನ ಪಾಲಿಗೆ ಧಗೆಯಾಗಿ ಹೋಯಿತು. ಈತನಿಳಿದನು ಎಂದಾದರೆ ನನ್ನ ವಿಚಾರವನ್ನು ಧೂರ್ತ ಶುಂಭಾಸುರನಿಗೆ ತಿಳಿಸುವಲ್ಲಿ ಮತ್ತೊಬ್ಬ ದೂತನನ್ನು ನಾನೇ ನೇಮಿಸಬೇಕಾಯಿತು. ಹಾಗಾಗಕೂಡದು. ನಿಗ್ರಹ ಅನುಗ್ರಹ ಶಕ್ತಿಯನ್ನು ಹೊಂದಿದವಳು ನಾನು. ಕರುಣಾ ರಸವನ್ನು ಮೀರಿ ಈತನನ್ನು ಎಬ್ಬಿಸುತ್ತೇನೆ.
ಓ
ಓಯ್ ಓಯ್.
ಎಂತ ನಿದ್ದೆ ಪುಣ್ಯಾತ್ಮರೇ!
ನಿದ್ದೆ.
ಮಲಗಿದ್ದೇ ತಡ ಗಾಢವಾದಂತ ನಿದ್ದೆ ಬಂದು ಹೋಯಿತು ನನಗೆ. ತಂಪಾದ ಜಾಗಲ್ವ ಹಾಗೆ. ಓಯ್, ನಿದ್ದೆ ಮಾತ್ರ ಬಂದದ್ದಲ್ಲ, ನಿದ್ದೆಯಲ್ಲಿ ಕನಸು ಕಂಡದ್ದಲ್ವ?
ಓಯ್ ಓಯ್. ಮತ್ತೇನು ಮತ್ತೇನು? ಕನಸು.
ಹೌದಂತ ಕನಸಿನಲ್ಲಿ ಸ್ವರ್ಗಕ್ಕೆ ಹೋದದ್ದು. ಸ್ವರ್ಗವನ್ನು ನೋಡಿದೆ, ಒಮ್ಮೆ ಸುತ್ತಾಡಿದೆ, ಒಮ್ಮೆ ಸ್ವರ್ಗ ನೋಡಬೇಕು, ಎಂತ ಚಂದ ಎಂತ ಅಂತ. ಹೌದಪ್ಪ. ನಾನು ಓಯ್, ಇದು ಕಾಡಲ್ವಾ?
ಓಯ್ ಓಯ್. ಕಾಡು.
ಇಲ್ಲಿ ನಾನು ಮಲಗಿದ್ದ?
ಹ್ಮ್ ಹ್ಮ್.
ಮಲಗಿದ್ದಲ್ಲ ಪುಣ್ಯಾತ್ಮರೇ, ನಾನು ಸತ್ತದ್ದು, ಸತ್ತು ಸ್ವರ್ಗಕ್ಕೆ ಹೋದದ್ದು.
ಏನು? ಹ್ಮ್ ಹ್ಮ್.
ಸಾಯ್ಬೇಕಿದ್ರೆ ನನ್ನನ್ನು ಕೊಂದವರು ಯಾರು?
ಯಾರು ಯಾರು?
ಕೊಂದಂತ ನನ್ನನ್ನು ಬದುಕಿಸಿದವರು ಯಾರು?
ಯಾರು ಯಾರು?
ಒಂದು ಅರ್ಥವಾಗ ಓ ಹೋ ಹೋ, ಅರ್ಥವಾಯಿತು ನನಗೆ. ಹುಡುಗಿಯಲ್ಲಿ ಮಾತಾಡ್ತಿರುತ್ತ ವೇಳೆಯಲ್ಲಿ ಆಕೆ ಮುಖದಿಂದ ಕಿರುನಗೆಯೊಂದು ಹೊರಹೊಮ್ಮಿತು. ಆ ನಗೆಯೇ ನನಗೆ ನಗೆ ಆಯ್ತು ಅಂತ. ಆದ್ದರಿಂದಲೇ ನಾನು ಸತ್ತು ಹೋದೆ, ಪುನರಪಿ ಬದುಕಿದೆ. ಹಾಗಾದ್ರೆ ಕೊಲ್ಲುವುದಕ್ಕೆ ಬದುಕಿಸುವುದಕ್ಕೆ ಸಮರ್ಥನೆಗಳಿದ್ದಾಳೆ ಈಕೆ. ಸಾಮಾನ್ಯವಂತ ಹುಡುಗಿಯಲ್ಲ. ಸೃಷ್ಟಿ ಸ್ಥಿತಿ ಲಯ ಈ ಮೂರು ಕಾರ್ಯಗಳನ್ನು ಏಕಕಾಲದಲ್ಲಿ ಮಾಡುವಂತ ಸಮರ್ಥನೆಗಳಾಗಿದ್ದಾಳೆ ಈಕೆ. ಶ್ರೀದೇವಿಯಲ್ವೇ? ಇವಳ ಮಹತ್ವ ಮಹಾತ್ಮೆಯನ್ನು ವರ್ಣಿಸುವುದಕ್ಕೆ ಯಾರಿಂದ ಸಾಧ್ಯ ಉಂಟು? ಅಯ್ಯೋ ದೇವರೇ, ಕೇಳಬಾರಂತ ಪ್ರಶ್ನೆಯನ್ನು ಕೇಳಿ ಅವಳ ಮನಸ್ಸನ್ನು ನೋಯಿಸಿದೆ. ನನಗೆ ಬೇಕಾಗಿ ಅಲ್ಲ, ಒಡೆಯ ಶುಂಭನಿಗೆ ಬೇಕಾಗಿ. ಆದರೆ ಉತ್ತರ ಮಾತ್ರ ಸಿಗಲಿಲ್ಲ. ಅವಳಲ್ಲೇ ಕೇಳ್ತೇನೆ. ಅಮ್ಮ, ಅಮ್ಮ, ನನ್ನಲ್ಲಿ ಕೋಪ ಮಾಡಬೇಡಮ್ಮ, ಸಿಟ್ಟು ಮಾಡಬೇಡ ತಾಯಿ.
ಹೆದರಿದೆ ಸುಗ್ರೀವ.
ನಿನ್ನ ಹತ್ತಿರಕ್ಕೆ ಬರುವುದಕ್ಕೆ ಭಯವಾಗ್ತದಮ್ಮ.
ಯಾಕಪ್ಪ?
ಹತ್ತಿರ ಬಂದ್ರೆ ನೀನು ನಂಗಾಗ್ತಿಲ್ವಾ?
ಬದುಕಿಸುವುದಕ್ಕೆ ನಾನಿದ್ದೇನೆ ತಾನೇ.
ಖಂಡಿತವಾಗಿಯೂ ತಾಯಿ, ನಾನು ನಾನಾಗಿ ಬಂದದ್ದಲ್ಲ.
ಮರುಗದಿರು. ಮತ್ತೆ?
ನಮ್ಮ ಒಡೆಯ ಶುಂಭನಿಗೆ ಬೇಕಾಗಿ ಬಂದು ನಿನ್ನಲ್ಲಿ ಪ್ರಶ್ನೆಯನ್ನು ಕೇಳಿದ್ದೇನೆ.
ಸರಿ.
ಅವನಿಗೆ ನಾನು ಉತ್ತರವನ್ನು ಕೊಡಬೇಡವೇ ತಾಯಿ?
ಸುಗ್ರೀವ.
ಏನು ಅಂತ ಉತ್ತರವನ್ನು ಕೊಡ್ಲಿ?
ಬೆದರದಿರಯ್ಯ ಪೆಣುದನೆನ್ನಲಾಲಿದು ಅಧಿಕ ಶುಭಾಗ್ಯವೆಂದು ಅದನವನೆಲ್ಲವ ಮೊದಲೇ ತಿಳಿದಿರೆ ಈ ವಿಧ ಬೇಡನ್ಯಾಕೆ ಬಂದು.
ಸುಗ್ರೀವ, ಹೆದರದಿರು, ಬೆದರದಿರು, ಮರುಗದಿರು.
ಅಮ್ಮ. ಹ ಹ ಹ
ನನ್ನ ಬಳಿಗೆ ಬಂದು ನೀನಾಡಿದಂತಹ ವಿಚಾರ ಯಾವುದು?
ಹ್ಮ್.
ನಿನ್ನ ಒಡೆಯನನ್ನು ನಾನು ವರಿಸಬೇಕು.
ಹೌದಮ್ಮ.
ನನ್ನ ವಿಚಾರವನ್ನು ಈ ಮೊದಲೇ ಚಂಡಮುಂಡರಲ್ಲಿ ತಿಳಿಸಿದವಳು.
ಏನು ಅಂತ?
ಅದನ್ನು ತಿಳಿದ ಮೇಲೂ ನೀನು ನನ್ನ ಬಳಿಗೆ ಸಂಧಾನಕ್ಕಾಗಿ ಬಂದೆಯ.
ಹ. ಸತ್ಯ.
ಸುಗ್ರೀವ, ನಿನ್ನನ್ನು ಅಳಿಸಿ ಉಳಿಸುವುದರ ಮುಖೇನ ನಾನು ಯಾರು ಏನೆನ್ನುವುದನ್ನು ನಿನಗೆ ತಿಳಿಸಿಕೊಟ್ಟವಳಿದ್ದೇನೆ.
ಏನು? ಹ. ಓಹೋ.
ಒಮ್ಮೆ ನಿನ್ನದಾದಂತಹ ದೃಷ್ಟಿಯನ್ನು ಭೂಮಂಡಲದಂತಾಯಿಸು.
ಹ.
ಸಜ್ಜನರಾಗಿ ಬದುಕಬೇಕಾದಂತಹ ಭೂಮಾತೆಯು ಬರಡೆ ಬಂಜೆಯಾಗಿ ಹೋಗಿದ್ದಾಳೆ.
ಹ್ಮ್. ಹ. ಓಹೋ.
ಕಣ್ಣೀರನ್ನು ಸುರಿಸುತ್ತಿರುವಂತಹ ಭೂಮಾತೆಯ ಕಣ್ಣೀರನ್ನು ಒರೆಸಬೇಕಾದದ್ದು ಜಗನ್ಮಾತೆಯಾದ ನನ್ನ ಆದ್ಯ ಕರ್ತವ್ಯ.
ಹ. ಹ.
ಆದ್ದರಿಂದಲೇ ನನ್ನ ಮೋಹದ ಬಲೆಯನ್ನು ಶೋಣಿತಾಪುರದತ್ತ ಬೀಸಿದ್ದೇನೆ.
ಏನು? ಹ್ಮ್.
ಒಬ್ಬೊಬ್ಬರ ಕಳರನ್ನು ಆ ಬಲೆಯೊಳಗೆ ಸಿಲುಕಿಸಿ ಅವರನ್ನು ಕೊಲ್ಲುವಂತಹ ಯೋಜನೆ ನನ್ನದು.
ಹ. ಓಹೋ.
ಸುಗ್ರೀವ, ನಿನಗೆ ಹೇಳುವುದಕ್ಕೆ ಒಂದು ವಿಚಾರ ಬೇಕು ತಾನೆ?
ಏನಮ್ಮ? ಯಾವುದು?
ನಿನ್ನ ಒಡೆಯನೇನು ಬಲಾಢ್ಯನೇ?
ಹೌದಮ್ಮ.
ಅವನ ತಮ್ಮ ನಿಶುಂಭ ಬಲಾಢ್ಯನೇ?
ಸತ್ಯ ತಾಯಿ.
ಸಾಕ್ಷಾತ್ ಸಂವೇದನೆಗಳನ್ನು ಬರಲಿ ರಣಕ್ಕೆ ಅಂಜೋಳು ನಾನಲ್ಲ, ತಿಳಿಸು ನಿನ್ನ ಒಡೆಯನಿಗೆ.
ಹ್ಮ್. ಹ. ತಾಯಿ, ನೀನು ಆಡಿದಂತ ಮಾತನ್ನು ನಾನು ಹೇಳ್ತೀನಮ್ಮ. ಆದ್ರೆ ಮಾತ್ರ ಈ ಸುಗ್ರೀವನ ಒಂದು ಭಿನ್ನ ಉಂಟಮ್ಮ ನಿನ್ನದೇ.
ಆ. ಏನಪ್ಪ?
ದುಷ್ಟರ ಸಂಘದಲ್ಲೇ ಇದ್ದು ಬೇಸತ್ತಿದ್ದೇನೆ. ಜೀವನವೇ ಬೇಡ.